ಹುಬ್ಬಳ್ಳಿ ನಗರದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ರಾಜೀವ್ ಲೋಚನ್ ದಾಸ್ ರವರು, ಇಸ್ಕಾನ್ ನಲ್ಲಿ ಜನವರಿ ಹತ್ತನೇ ತಾರೀಖಿನಂದು ವೈಕುಂಠ ಏಕಾದಶಿ ಸಂಭ್ರಮದ ಕುರಿತು, ಏಕಾದಶಿಯು ಬೇಡೇದ ಅಥವಾ ಅಮಾವಾಸ್ಯೆಯ ನಂತರ ಬರುವ ಹನ್ನೊಂದನೇ ದಿನವಾಗಿದ್ದು ತಿಂಗಳಿಗೆ ಎರಡು ಬಾರಿ ಬರುತ್ತದೆ. ಆದರೆ ಮಾರ್ಗಶೀರ್ಷ ಮಾಸದ ಶುಕ್ಲಪಕ್ಷದಲ್ಲಿ ಡಿಸೆಂಬರ್ ಜನವರಿ ಬರುವ ಏಕಾದಶಿಯು ಮಹತ್ವದ್ದಾಗಿದ್ದು ವೈಕುಂಠ ಏಕಾದಶಿಯೆಂದ ಕರೆಯಲ್ಪಡುತ್ತದೆ. ಇದು ದಕ್ಷಿಣ ಭಾರತದಾದ್ಯಂತ ವಿಷ್ಣುವಿನ ದೇವಾಲಯಗಳಲ್ಲಿ ಆಚರಿಸಲ್ಪಡುವ ಪ್ರಮುಖ ಹಬ್ಬಗಳಲ್ಲೊಂದಾಗಿದೆ. ವೈಕುಂಠ ದ್ವಾರ: ಸ್ವರ್ಣರಂಗಿನಿಂದ ಲೇಪಿತವಾದ ಭವ್ಯವಾದ ವೈಕುಂಠ ದ್ವಾರವನ್ನು ದೇವಸ್ಥಾನದ ಪ್ರವೇಶ ಸ್ಥಳದಲ್ಲಿ ಸ್ಥಾಪಿಸಲಾಗುವುದು. ಈ ದ್ವಾರವು ಹದಿನೈದು ಅಡಿ ಎತ್ತರ ಮತ್ತು ಒಂದು ಅಡಿ ಅಗಲವಾಗಿದೆ. ವೈಕುಂಠ ದ್ವಾರದ ಪೂಜೆಯು ಮುಂಜಾನೆ ಎಂಟರಿಂದ ಮೂವತ್ತುಗೆ ಆರಂಭವಾಗುವುದು. ಸಜ್ಜುಗೊಳಿಸಲಾಗುತ್ತಿದೆ. ವೈಕುಂಠ ದ್ವಾರವು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತರವರೆಗಿನ ಸಾರ್ವಜನಿಕರಿಗಾಗಿ ತೆರೆದಿರುತ್ತದೆ. ಹೋಮವನ್ನು ಸಾಯಂಕಾಲದ ಬೆಳಗಿನ ಜಾವ ಐದು ಗಂಟೆ ನೆರವೇರಿಸಲಾಗುವುದು. ವಿಶ್ವಶಾಂತಿಗಾಗಿ ನೂರಾರು ಭಕ್ತರು ಈ ಹೋಮದಲ್ಲಿ ಪಾಲ್ಗೊಳ್ಳುವರು ಎಂದು ಅವರು ತಿಳಿಸಿದರು.
Personally came to Vaikuntha Dwara to receive one of his devotee, Namma Alvar, in Sri Vaishnava Sampradaya. So that is how this festival started in the past and it is continuing. So in our temple also, we are going to erect a Vaikuntha Dwara around fifteen feet high, and uh, the deities on that particular day will, will be installed in the Kalasha at Vaikuntha Dwara, and they will reside at Vaikuntha Dwara to welcome all his devotees. So Vaikuntha Dwara signifies the Lord at Vaikuntha Dwara receiving all the guests. And this year we are planning to have one special Alankara. It is called Paramapada Vaikuntha Narayana Alankara. Parampada Vaikuntha Narayana Alankara. It is one of the hundred eight Divya Desham. This Divya Desha does not exist on earth. This Divya Desha exists in Vaikuntha. So, around twelve feet high deity of Narayana, along with Mother Lakshmi and other associates of the Lord, will be done.
And devotees can come and have darshan. Throughout the day, devotees will get chance for Laksha Archana. Laksha Archana means any visitor who comes, if they want to participate in offering Archana to the Lord, so we provide them facility. They just have to wear traditional dress and they can also offer Archana.
ISKCON Hubballi Dharwad ದೇವಸ್ಥಾನದಲ್ಲಿ ಆಯೋಜಿಸುತ್ತಿದ್ದೇವೆ. ಈ ದಿನ ವಿಶೇಷ ಏನು ಅಂದರೆ, ಇದಕ್ಕೆ ಕನ್ನಡದಲ್ಲಿ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಹೇಳ್ತೇವೆ. ಎಲ್ಲ ದೇವತೆಗಳು ಕೂಡ ಭಗವಾನ್ ಶ್ರೀಮನ್ ನಾರಾಯಣ ದರ್ಶನಕ್ಕೆ ವೈಕುಂಠದ ಬಳಿ ಬರ್ತಾರೆ. ಆಗ ಭಗವಂತ ಸಾಕ್ಷಾತ್ ಭಗವಂತನು ವೈಕುಂಠ ದ್ವಾರದ ಬಳಿ ಬಂದು ಅವರೆಲ್ಲರನ್ನೂ ಕೂಡ ಬರಮಾಡಿಕೊಳ್ತಾನೆ. ಇದರ ಒಂದು ಸ್ಮರಣಾರ್ಥವಾಗಿ, ಅಲ್ಲದೆ ಈ ದಿನ ನಮ್ಮಾಳ್ವರ ಅಂತ ಒಬ್ಬರು ಭಗವಂತನ ಭಕ್ತರು ಇಹಲೋಕವನ್ನು ತ್ಯಜಿಸಿ ಭಗವಂತನ ಧಾಮಕ್ಕೆ ಹೋದಾಗ ಅವರನ್ನ ಬರಮಾಡಿಕೊಳ್ಳಿಕ್ಕೆ ಸಾಕ್ಷಾತ್ ನಾರಾಯಣ ವೈಕುಂಠದ ದ್ವಾರದ ಬಳಿ ಬಂದು ಅವರನ್ನ ಸ್ವೀಕರಿಸ್ತಾನೆ. ಇದರ ಸ್ಮರಣಾರ್ಥವಾಗಿ ನಮ್ಮ ದೇವಸ್ಥಾನದಲ್ಲೂ ಕೂಡ ಒಂದು ವೈಕುಂಠ ದ್ವಾರವನ್ನ ನಿರ್ಮಾಣ ಮಾಡಿರ್ತೇವೆ. ದೇವಸ್ಥಾನಕ್ಕೆ ಬಂದಂತ ಎಲ್ಲ ಸಾರ್ವಜನಿಕರು ಕೂಡ ಆ ದ್ವಾರದ ಮೂಲಕ ಪ್ರವೇಶ ಮಾಡಿ ಭಗವಂತನ ದರ್ಶನವನ್ನ ಪಡಿಬಹುದು. ಆ, ಇಡೀ ದಿನ ಎಲ್ಲರೂ ಕೂಡ ಭಗವಂತನ ನಾಮವನ್ನ ಉಚ್ಚಾರಣೆ ಮಾಡಲಿಕ್ಕೆ ಒಂದು ಲಕ್ಷಾರ್ಚನೆ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಈ ಲಕ್ಷಾರ್ಚನೆ ಏನು ಅಂದ್ರೆ, ಎಲ್ಲರೂ ಸೇರಿ ಕನಿಷ್ಠ ಒಂದು ಲಕ್ಷ ಬಾರಿ ಭಗವಂತನ ನಾಮವನ್ನ ಹೇಳೋದು. ಎಲ್ಲರಿಗೂ ಕೂಡ ಮುಕ್ತ ಅವಕಾಶ ಇದೆ, ಅದರಲ್ಲಿ ಎಲ್ಲರೂ ಭಾಗವಹಿಸಬಹುದು. ದರ್ಶನ ಬೆಳಿಗ್ಗೆ ಎಂಟು ಮೂವತ್ತರಿಂದ ರಾತ್ರಿ ಒಂಬತ್ತು ಒಂಬತ್ತು ಮೂವತ್ತರ ತನಕ ಇರುತ್ತೆ. ಬಂದಂತ ಎಲ್ಲ ಭಕ್ತರಿಗೂ ಇಡೀ ದಿನ ದೊಣ್ಣ ಪ್ರಸಾದ ವಿತರಣೆ ಇರುತ್ತೆ. ರಾತ್ರಿ ಡಿನ್ನರ್ ಪ್ರಸಾದ ಕೂಡ ಇರುತ್ತೆ. ಸಂಜೆ ಐದು ಗಂಟೆಗೆ ವಿಶ್ವ ಶಾಂತಿಗಾಗಿ ವೆಂಕಟೇಶ್ವರ ಹೋಮ, ಆರು ಗಂಟೆಯಿಂದ ಒಂಬತ್ತು ಗಂಟೆಯ ತನಕ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಹನಾ ಭಟ್, ಹೇಮಾ ವಾಗ್ಮೋಡೆ ಇನ್ನಿತರರ ಭರತನಾಟ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ.